W P L two thousand twenty five ಕೊನೆಗೂ ಗೆದ್ದು ಟೂರ್ನಿಯಿಂದ ಹೊರಬಂದ R C B. W P L two thousand twenty five women's premier ಲೀಗ್ನ ಪಾಲಿನ ಚಾಂಪಿಯನ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಮೊದಲೆರಡು ಪಂದ್ಯಗಳಲ್ಲಿ ಜಯ ಸಾಧಿಸಿತ್ತು ಅಂತಲೇ ಹೇಳ್ಬೋದು. ಆ ಬಳಿಕ ಸತತ ಐದು ಮ್ಯಾಚ್ಗಳ ಸುಲಭವಾಗಿ ಇದೀಗ ಕೊನೆಗೂ ಲೀಗ್ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆದ್ದು ಫೈನಲ್ ಪ್ರೀಮಿಯರ್ ಲೀಗ್ನ ಅಭಿನಯದ ಅಂತ್ಯಗೊಳಿಸಿದೆ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಗುರು. ಆರ್ ಸಿ ಬಿ ಕೊನೆಗೂ ಗೆದ್ದು ಟೂರ್ನಿಯಿಂದ ಹೊರ ಬಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಐದು ಮ್ಯಾಚ್ಗಳ ಸುಲಭವಾಗಿ ಇದೀಗ ಕೊನೆಗೂ ಲೀಗ್ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆದ್ದುಕೊಂಡಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ಫಾಲೋ ಮಾಡಿ ಗುರು, ಶೇರ್ ಮಾಡಿ. Thank you.